ಅಪ್ಪು, ಲೋ ಅಪ್ಪು, ಏನಪ್ಪ? ಗೌರಿನ ಮೇಯಕ್ ಬಿಡಕ್ ಹೇಳಿದ್ದೆ, ಬಿಟ್ಟಿಯೇನೋ? ಹ್ಞೂ ಅಪ್ಪ, ನಾನ್ ಆಗ್ಲೇ ಗುಡ್ಡೆಗೆ ಬಿಟ್ಟು ಬಂದಪ್ಪ. ಗುಡ್ಡೆಗ ಕರು ಒಂದನ್ನ ಯಾಕೆ ಎಬ್ದಿ ಗುಡ್ಡೆಗೆ? ಅಯ್ಯೋ, ಆಗ ನೀನೇ ಹೇಳ್ದಿಯಲ್ಲಪ್ಪ ಗುಡ್ಡೆಗೆ ಮೇಯಕ್ ಬಿಟ್ಟು ಬನ್ನಿ ಅಂತ, ಅದಕ್ಕೆ ಮೇಯ್ಲಿ ಅಂತ ಎಬ್ ಬಂದೆ. ದನನ ಜೊತೆಗ್ ಬಿಟ್ರೆ ಗೌರಿ ಹೊಟ್ಟೆ ತುಂಬಲ್ಲಪ್ಪ, ಎಲ್ಲ ಹುಲ್ಲು ದನನೇ ತಿಂದು ಬಿಡುತ್ತೆ. ಅಯ್ಯೋ ಬುದ್ಧಿಗೆಡಿ, ಕರು ಒಂದನ್ನ ಯಾರು ಗುಡ್ಡಿಗೆ ಎತ್ತಾರೋ? ದನದ ಜೊತೆ ಬಿಟ್ಟಿದ್ರೆ ಮಿಂತ್ಕೊಂಡು ಮನೆಗಾದ್ರೂ ವಾಪಸ್ ಬರ್ತಿದ್ವು. ದನ ಇಲ್ಲಾಂದ್ರೆ ಅದಕ್ ಗೊತ್ತಾಗಲ್ಲ ಎಲ್ಲಿ ಹೋಗ್ಬೇಕು ಅಂತ. ಅಷ್ಟು ಗೊತ್ತಾಗಲ್ವೇನೋ ನಿಂಗೆ? ಕುತ್ತಿಗೆ ಹಗ್ಗನಾದ್ರೂ ಹಾಕಿ ಕಟ್ಟಬಾರ್ದಿತ್ತೇನೋ ಕತ್ತೆ. ಎಲ್ಲಿ ಹೋಯ್ತೋ ಏನೋ. ನಡಿ ಈಗ, ಎಲ್ಲಿ ಬಿಟ್ಟು ಬಂದೆ ಅಂತ ತೋರ್ಸು. ಹಾ, ಇದು ಅಂತದು ತಲೆಗೆ ಮುಚ್ಕೊಂಡಿದ್ದು. ಮೊದ್ಲು ಇದನ್ ತೆಗ್ದು ಬಿಸಾಕಿ ನಡಿ. ಒಟ್ಟಿಗೆ ಬಿಟ್ಟಿದ್ರೆ ಅದಕ್ಕೂ ಏನಾದ್ರೂ ಅಂತ ಹೇಳ್ತಿದ್ದೆ. ನಾನ್ ಏನ್ ಮಾಡಿದ್ರು ತಪ್ಪೇ ನಿನ್ಗೆ. ಮೊದ್ಲು ಕಿವಿ ಬಿಡಪ್ಪ, ಕಿವಿ ಬಿಟ್ರೆ ತಾನೇ ನನಗ್ ಹೋಗಿ ತೋರ್ಸಕ್ ಆಗೋದು. ಹ್ಮ್ ನಡಿ, ಕರು ಸಿಗದೆ ಹೋಗ್ಲಿ, ಹೊಡೆದು ಹೊಡೆದು ಹುಣ್ಣು ಮಾಡ್ತೆ. ಅಷ್ಟೇ ಅಲ್ಲ, ಅದೇ ಕಾಡಲ್ಲಿ ನಿನ್ನನ್ನು ಬಿಟ್ಟು ಬರ್ತೆ, ನೋಡ್ತೀರ್ ನೀನ್. ನಿಂತದ್ಯಾಕೋ ತೋರ್ತೇನೋ ಕರು, ನಿನ್ನ ಕಂಡ್ರೆ ಸಿಟ್ಟು ಬರುತ್ತೆ ನಂಗೆ. ಆ ಸ್ಟೈಲ್ ಎಲ್ಲ ಬಿಟ್ಟು ನಾಳೆ ಮೊದ್ಲ ಕೂದಲು ಕಟ್ ಮಾಡ್ಕೊಂಡ್ ಬಾ. ಇಲ್ಲ ಇಲ್ಲಪ್ಪ, ಇಲ್ಲ, ಕರು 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 ತೋರ್ಲಿಲ್ಲ ಕರು. ಅಪ್ಪ, ನಡ್ದು ನಡ್ದು ಕಾಲ್ ಬಿದ್ದೇ ಹೋಯ್ತು. ಸ್ವಲ್ಪ ಇಲ್ಲೇ ಕೂತು ಆರಾಮ್ ಮಾಡಿ, ಆಮೇಲೆ ಮತ್ತೆ ಹುಡ್ಕೊಳ್ಳೋಣಪ್ಪ. ಮುಚ್ಚೋ ಬಾಯಿ, ಎಲ್ಲಿವರೆಗೂ ಕರು ಸಿಗಲ್ವೋ ಅಲ್ಲಿವರೆಗೂ ಆರಾಮು ಇಲ್ಲ, ಊಟ ತಿಂಡಿನೂ ಇಲ್ಲ ನಿಂಗೆ. ತರ್ಲೆ ಅತೀ ಆಯ್ತು ನಿಂದು. ನಡಿ ಮೊದ್ಲು, ಹುಡುಕು ಮೊದ್ಲು. ಅಪ್ಪ ನೋಡು ನೋಡು, ಗೌರಿ ಸಿಕ್ಬಿಡ್ತು. ಅಲ್ಲೋಡ್ ಹ್ಯಾಂಗ್ ಮಲಗ್ಬಿಟ್ಟಿದಾಳೆ ಗೌರಿ. ನಗೆ ನೋಡು, ಏನೋ ದೊಡ್ಡ ಸಾಧಿಸ್ದ ನಗ್ತಿದ್ದಾನೆ. ದೊಡ್ಡ ಪುರಸ್ಕಾರ ಕೊಡ್ತೆ ಇರು ನಿಂಗೆ. ಹುಡುಕಿ ಏನ್ ಘನದಾರಿ ಕೆಲಸ ಮಾಡ್ಲಿಲ್ಲ ನೀನು, ನಕ್ಕಿದ್ ಸಾಕು. ನಡಿ, ಎಪ್ಕೊಂಡ್ ಬಾ ಕರುಣ. ಗೌರಿ, ನೀ ಇಲ್ಲಿ ಬಂದ್ ಮಲಗಿದ್ಯಾ? ನನಗ್ ನಿನ್ನ ಹುಡುಕಿ ನಡ್ದು ನಡ್ದು ಸಾಕಾಯ್ತು ಗೊತ್ತಾ? ನಡಿ ಮನೆಗೆ ಹೋಗುವ ಬಾ. ಏಳು ಗೌರಿ, ಏಳು ಏಳು. ಅಯ್ಯಯ್ಯೋ! ಆ, ಆ, ಅಮ್ಮ, ಒಂದ್ ಕರು ನಿಲ್ಸಕ್ಕಾಗ್ತಿಲ್ಲಲ್ಲ ನಿಂಗೆ. ಐದ್ ಹೊತ್ತು ತಿಂದ್ರು ನಿಲ್ಲೋದಕ್ಕಿಂತ ಬೀಳೋದೇ ಹೆಚ್ಚಾಯ್ತು ನಿಂದು. ನೀ ಬೀಳೋದಲ್ದೆ ನನ್ನ ಸೊಂಟನು ಮುರಿದಿಯಲ್ಲ. ಏಳು ನನ್ ಮೈ ಮೇಲಿಂದ. ಅಮ್ಮ, ಅಪ್ಪ, ಅಷ್ಟು ದೂರ ಮತ್ತೆ ನಡ್ಕೊಂಡೇ ಹೋಗ್ಬೇಕಲ್ಲಪ್ಪ. ನೀವೊಂದ್ ಕೆಲಸ ಮಾಡ್ತೀಯಾ? ಪಾಪ ಆ ಕರುಗೂ ಇಷ್ಟು ದೂರ ಬಂದು ಕಾಲ್ ನೋಯುತ್ತೇನೋ. ನಂದು ಕಾಲ್ ತುಂಬಾ ನೋಯುತ್ತಪ್ಪ. ನನ್ನ ಗೌರಿನು ಇಬ್ರನ್ನು ಎತ್ಕೊಂಡೇ ಹೋಗ್ತೀಯನಪ್ಪ?
ಅಷ್ಟು ದೂರ ಎತ್ಕೊಂಡು ಹೋಗೋದ? ನನ್ನ ನಾನೇ ಅಂದ್ಕೊಂಡೇನೋ? ಬಾಯಿ ಮುಚ್ಕೊಂಡ್ ನಡಿ, ಎತ್ತು ಬಂದು ಕೈ ಹಾಕು. ಎರಡು ಎರಡು ಬಟ್ಲೆ ಅಂತೀರಾ? ಒಂದು ಚಿಕ್ಕ ಮಗುನ, ಒಂದು ಚಿಕ್ಕ ಕರುನ ಎತ್ಕೊಂಡು ಹೋಗೋಕ್ಕಾಗ್ದಿದ್ಮೇಲೆ ಮತ್ತೆ ಏ ಗೊಣಗೋದ್ ಬಿಟ್ಟು ಬಂದು ಎತ್ತ. ನನ್ನ ಕೈ ಯಾಕೋ ಎಳಿತಿದ್ಯಾ? ಕರುನ್ ಎತ್ತೋ ಕತ್ತೆ. ಎತ್ತು ಅಂದಿಯಲ್ಲ, ಅದಕ್ಕೆ ಎತ್ತುತ್ತಿದ್ದೀನಿ. ಥೂ, ನಿನ್ ಮಾತೇ ಅರ್ಥ ಆಗಲ್ಲ ನಂಗೆ, ಏನ್ ಅಂತೀಯೋ ಏನೋ. ಗೌರಿ ಹೇಳು.
ಏ ಏ ರಸ್ತೆ ಇರೋ ದನನ್ ಮಲಗಿಸೋಕೆಂದ್ರು ಹಟ್ಟಿನ ಇದು, ಬೇರೆ ಜಾಗ ಸಿಗ್ಲಿಲ್ವಾ ನಿಮ್ಗೆ? ಏಳ್ಸಿ ಸೈಡಿಗೆ ಎಪ್ಕೊಂಡು ಹೋಗಿ.
ಅಯ್ಯೋ, ಆಗ್ಲಿಂದ ಅದನ್ನೇ ಮಾಡ್ತಿದ್ದೀವಿ ಸರ್. ಎಷ್ಟು ಎತ್ತಿದ್ರು ಹೇಳ್ತಾನೆ ಇಲ್ಲ, ಅಂಟ್ಕೊಂಡ್ ಬಿಟ್ಟಿದ್ದಾಳೆ ನಮ್ ಗೌರಿ.
ಯಾಕೆ ಹೇಳ್ದೆ ಇರೋಕೆ ಫೆವಿಕಾಲ್ ಹಾಕಿ ಮಲಗಿದಳ? ಎತ್ತಿ ಜೋರಲ್ಲಿ.
ನೋಡಿದ್ರೆ ಸರ್, ಹೇಳ್ತಾನೆ ಇಲ್ಲ. ಅಪ್ಪ, ನನ್ನ ಹತ್ರ ಒಂದು ಐಡಿಯಾ ಇದೆ. ಮನೆಗೆ ಹೋಗಿ ದನಾನೇ ಇಲ್ಲಿ ಎತ್ಕೊಂಡ್ ಬಂದ್ರೆ ಹಾಲು ಕುಡಿಯೋಕಂತ ಕರು ಎದ್ದು ನಿಲ್ಲುತ್ತೆ. ಬಾಯಿ ಮುಚ್ಚು, ಎಲ್ಲ ನಿನ್ನಿಂದನೇ ಆಗಿದ್ದು. ನಾನೇ ಏನಾದ್ರೂ ಒಂದು ಐಡಿಯಾ ಮಾಡ್ತೀನಿ. ಅಪ್ಪ, ನಿನ್ನ ಐಡಿಯಾ ಮಾಡೋ ಟೈಮ್ ಮುಗೀತು. ಜನ ನಿನ್ನ ಐಡಿಯಾ ನೋಡಿ ಖುಷಿ ಪಟ್ಟಾಗಿದೆ. ನೀ ಮುದುಕ ಆಗ್ಬಿಟ್ಟಿಯಪ್ಪ. ಇನ್ ರೆಸ್ಟ್ ತಗೋ. ಈಗ ಆ ಹಳೆ ಐಡಿಯಾ ಬೇಡ. ಏನಿದ್ರು ಈಗ ನನ್ ಸರ್ದಿ, ನನ್ ಡಿಮಾಂಡ್ ಹಾಳು ಮಾಡ್ಬೇಡಪ್ಪ. ಆ ಕೆಲಸ ನನ್ಗೆ ಬಿಟ್ಬಿಡು. ನಾನೇ ಏನಾದ್ರೂ ಯೋಚನೆ ಮಾಡ್ತೀನಿ ಇರು. ಹ್ಮ್ ಹೊಳಿತು. ಪೊಲೀಸ್ ಅಂಕಲ್, ಬೈಕ್ಗೂ ಕರುಗೂ ಬಳ್ಳಿ ಕಟ್ಟಿದ್ದೀನಿ. ಪ್ಲೀಸ್ ನಿಮ್ ಬೈಕ್ ಅನ್ನು ಚೂರ್ ಸ್ಟಾರ್ಟ್ ಮಾಡಿ ಎಳಿತೀರಾ? ಆಗ್ಲಾದ್ರೂ ನಮ್ ಗೌರಿ ಹೇಳುತ್ತ ನೋಡೋಣ.
ಅಯ್ಯೋ.
ಅಯ್ಯೋ ಹೋಯ್ತಲ್ಲಪ್ಪ, ಈ ಐಡಿಯಾನು ಫೇಲಾ? ಇನ್ನೊಂದು ಐಡಿಯಾ ಸಿಕ್ತು. ಗೌರಿ ತಿನ್ನು, ತಗೋ ಗೌರಿ ತಗೋ. ಅರೆ ವಾ, ಒಳ್ಳೆ ಕೆಲಸನೇ ಮಾಡ್ತು ಮಗ್ನೆ ನಿನ್ನ ಐಡಿಯಾ. ನಾಳೆಯಿಂದ ನೀನು ಶಾಲೆಗೆ ಹೋಗೋದನ್ ಬಿಟ್ಟು ದನ ಮೇಸೋ ಕೆಲಸನೇ ಒಳ್ಳೇದ್ ನೋಡ್ ನಿಂಗೆ. ಹ್ಞೂ ಅಪ್ಪ, ಸರಿ ಹೇಳ್ದೆ, ಒಳ್ಳೆ ಐಡಿಯಾನೇ ಕೊಟ್ಟೆ. ಶಾಲೆ ಓದಿ ದುಡ್ಡು ಸಂಪಾದಿಸೋಕ್ ತುಂಬಾ ವರ್ಷನೇ ಹಿಡಿಯುತ್ತೆ. ಅದಕ್ಕೆ ಈಗ್ಲೇ ದನ ಸಾಕೋ ಬಿಸ್ನೆಸ್ ಶುರು ಮಾಡ್ಕೊಂಡ್ರೆ ಒಂದೆರಡು ವರ್ಷದಲ್ಲೇ ಸೇಟ್ ಆಗ್ಬಿಡ್ತೀನಿ. ಹ್ಞೂ, ಇಂಥ ಒಳ್ಳೆ ಐಡಿಯಾ ಕೊಟ್ಟಿದ್ದಕ್ಕೆ thank you ಅಪ್ಪ. ಏನಂದೆ ಬಡ್ಡಿ ಮಗನೇ, ದನ ಕಾಯ್ತೀಯ? ಒಳ್ಳೆ ಐಡಿಯಾನ ನಿನ್ನ. ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ದನ ಸಾಕೋ ಐಡಿಯಾ ಚೆನ್ನಾಗಿಲ್ಲ. ಸ್ಕೂಲ್ಗೆ ಹೋಗ್ತೇನಪ್ಪ, ಸ್ಕೂಲ್ಗೆ ಹೋಗ್ತೀನಿ.